Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಒಂದು ಮಾರ್ನಿಂಗ್ ರುಟೀನ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇವಾಗ ಎದ್ದು ಫಸ್ಟು ಒಲೆ ಎಲ್ಲ ಬೂದಿ ಎಲ್ಲ ತೆಗೆದ್ಬಿಟ್ಟು ಒಲೆ ಹಚ್ತಾ ಇದ್ದೀನಿ. ಒಲೆ ಹಚ್ಬಿಟ್ಟು ಆಮೇಲೆ ಹೊರಗಡೆ ಹೋಗಿ ಹೊರಗಡೆ ಅಂಗಳ ಎಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಮುಂದೆ ವೀಡಿಯೋಸ್ ಇನ್ನೂ ಕೂಡ ತುಂಬಾ ಚೆನ್ನಾಗಿರುವಂಥ ವೀಡಿಯೋಸ್, ಹಾಗೆ ಒಳ್ಳೊಳ್ಳೆ ಟಿಪ್ಸ್ ಇರುವಂಥ ವೀಡಿಯೋಸ್, ಹಾಗೆ ಯೂಸ್ಫುಲ್ ಆಗುವಂಥ ಒಂದು ಕಂಟೆಂಟ್ಸ್ನ ಜೊತೆಗೆ ನಾನು ಇನ್ಮೇಲೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಮೆಲ್ರಿಗೂ ಆ ಒಂದು ವೀಡಿಯೋಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನಾನು ನನ್ನ ಒಂದು ರುಟೀನ್ ವ್ಲಾಗ್ನ ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾಳೆ ಬರುವಂಥ ವೀಡಿಯೋಸಲ್ಲಿ ನನ್ನ ರುಟೀನ್ ವ್ಲಾಗ್ಸ್ ಜೊತೆಗೇ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಇರುವಂಥ ವೀಡಿಯೋಸ್, ಹಾಗೆ ನಿಮ್ಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ಯಾರು ಕೂಡ ತಪ್ಪದೆ ವೀಡಿಯೋಸ್ನ ನಾನು ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರಬೇಕು, ನೀವು ನೋಡಬೇಕು ಅನ್ನೋ ಹಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವಾಗಲೇ ಆದರೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಓಕೆನಾ? ಇವಾಗ ಟೈಮ್ ಎಷ್ಟು ಗೊತ್ತಾ? ಐದೂವರೆ. ಸೊ ಬೆಳಗಿನ ಜಾವ ಐದೂವರೆಯಿಂದ ನನ್ನ ಬ್ಲಾಗ್ನ ಇಲ್ಲಿ ನಾನಿಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮನೆ ಮುಂದೆ ಹೋಗ್ಬಿಟ್ಟು ಇವಾಗೆಲ್ಲ ಗೂಡಿಸಿ ಸಾರಿಸಿ ಎಲ್ಲ ಕ್ಲೀನ್ ಮಾಡಬೇಕು.
ಇದು ಗುರುವಾರದ ಒಂದು ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮನೆ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆ ಮುಂದೆ ಇರೋವಂಥವ್ರು ಕೂಡ ಇದ್ದಿದ್ದಾರೆ. ಒಂದೊಂದು ದಿನ ಬೇಗ ಏಳ್ತಾರೆ ಅವರು ಕೂಡ, ಇಲ್ಲಾಂದರೆ ಸ್ವಲ್ಪ ಲೇಟಾಗೆ, ಯಾಕಂದರೆ ಇವಾಗ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಲೇಟಾಗೆ ಏಳ್ತೀವಿ ಎಲ್ಲರೂ ಕೂಡ. ಆದರೂ ನಮ್ಮ ಒಂದು ಬೀದೀಲಿ, ನಮ್ಮ ಒಂದು ಏರಿಯಾದಲ್ಲಿ ಬಂದುಬಿಟ್ಟು ಗುರುವಾರ, ಶುಕ್ರವಾರ ಈ ರೀತಿ ವಾರಗಳು ಇರೋ ದಿನ ಎಲ್ಲರೂ ಕೂಡ ಬೇಗ ಎದ್ಬಿಟ್ಟು ಅವ್ರವ್ರ ಕೆಲಸ ಮಾಡ್ಕೋತಾ ಇರ್ತಾರೆ. ಇವಾಗ ಮನೆ ಮುಂದೆ ನೋಡಿ ಪುಟ್ಟದಾಗಿ ಒಂದು ರಂಗೋಲಿನೂ ಕೂಡ ಹಾಕಿದ್ದೀನಿ. ಈಗ ಮನೆ ಒಳಗಡೆ ಹೋಗ್ಬಿಟ್ಟು ನಾನು ನೆಕ್ಸ್ಟ್ ನಾನು ಒಂದು ಕೆಲಸನ ಇವಾಗ ಸ್ಟಾರ್ಟ್ ಮಾಡ್ಕೋತೀನಿ. ಅಮ್ಮ ಆಗಲೇ ನೀರು ತಗೊಂಡೋದ್ರು, ಏನಕ್ಕಂದರೆ ನೆಲ ಒರೆಸೋಣ ಅಂತ ಹೇಳಿ ಸಿಂಪಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ ನನಗೆ ಹುಷಾರು ತಪ್ಪಿತು, ಹಾಗಾಗಿ ಏನಂದರೆ ಮಂತ್ಲಿ ಸೈಕಲ್ ಇವಾಗ ಹೆಣ್ಮಕ್ಳಿಗೆ ಏನು ಕಾಣಿಸ್ಕೊಳುತ್ತೋ ಅದೇ ಮಂತ್ಲಿ ಸೈಕಲ್ ಪ್ರಾಬ್ಲಮ್ ಇವಾಗ ಜಸ್ಟ್ ನನಗೆ ಆಯಿತು. ಸೊ ಹಂಗಾಗಿ ಅಮ್ಮ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಮನೆ ಕ್ಲೀನ್ ಮಾಡಬೇಕು. ಮತ್ತು ಇವಾಗ ನನ್ನ ಮಕ್ಕಳು ಕೂಡ, ಅಂದರೆ ನನ್ನ ಮಗ ಇವಾಗ ಸ್ಕೂಲಿಗೆ ಹೋಗ್ತಾನಲ್ವ, ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲಿ ಅವನಿಗೆ ಟಿಫನ್ ರೆಡಿ ಆಗಬೇಕು. ಇವಾಗ ಟೈಮ್ ಬಂದುಬಿಟ್ಟು ಆರು ಗಂಟೆ ಆರೂವರೆ ಆಗ್ತಾ ಬಂತು. ಹಂಗಾಗಿ ಫಸ್ಟು ನಾನಿಲ್ಲಿ ಅಮ್ಮ ನೆಲ ಒರೆಸಾದ್ಮೇಲೆ ಅಡುಗೆ ಮಾಡೋದಕ್ಕೆ ಇಕ್ಕೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇನ್ನೂ ನೀರು ಬಿಸಿಯಾಗಿರಲಿಲ್ಲ. ಹಾಗಾಗಿ ಫಸ್ಟು ನಾನು ಇಲ್ಲಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಅಡುಗೆ ಮಾಡೋಣ ಅಂತ ಕೇಳಿದೆ ಅಮ್ಮಂಗೆ. ಸರಿ ಆಯಿತು ಮಾಡು ಅಂತ ಹೇಳಿದರು. ಹಾಗಾಗಿ ನಾನಿಲ್ಲಿ ಅಡುಗೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ಳೋಣ ಅಂತ ವೇಟ್ ಮಾಡ್ತಾ ಇದ್ದೆ.
ಸೊ ಅಮ್ಮ ಬಂದುಬಿಟ್ಟು ನೆಲ ಒರೆಸಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಸಾಂಬಾರ್ಗೆ ಇಡೋಣ ಅಂತ ಹೇಳಿ ಫಸ್ಟು ನಾನು ಸಾಂಬಾರ್ಗೆ ಇಕ್ತಾ ಇದ್ದೀನಿ. ಏನಪ್ಪ ಮಂತ್ಲಿ ಸೈಕಲ್ ಆದರೂ ಕೂಡ ಇವ್ರು ಅಡುಗೆ ಕೆಲಸ ಎಲ್ಲ ಮಾಡ್ತಾರಾ, ಅಡುಗೆ ರೂಮಲ್ಲೆಲ್ಲ ಓಡಾಡ್ತಾರಾ ಅಂತ ಕೇಳ್ಬೋದು. ಓಡಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಆದರೆ ಓಡಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಆದರೆ ನಮ್ಮ ಕಡೆ ಏನು ಆ ಥರ ಏನಿಲ್ಲ, ಒಂದೇ ಕಡೆ ಕುತ್ಕೋಬೇಕು, ನೀನು ಹಾಗೆ ಇರಬೇಕು ಹೀಗೆ ಇರಬೇಕಂತ ಹೇಳಲ್ಲ. ಯಾಕಂದರೆ ಎಲ್ಲರ ಮನೆಯಲ್ಲೂ ಕೂಡ ಜಾಯಿಂಟ್ ಫ್ಯಾಮ್ಲಿ ಇರಲ್ಲ, ಹಾಗೆ ಎಲ್ಲರೂ ಕೂಡ ಜೊತೆಗಿರೋದಿಲ್ಲ. ಇವಾಗ ನಾವು ಒಬ್ಬರೇ ಇದ್ದಾಗ ಇವಾಗ ಮಕ್ಕಳಿಗೆ ಊಟಕ್ಕೆ ಏನು ಮಾಡೋದು, ಮನೆ ಕೆಲಸ ಯಾರು ಮಾಡ್ತಾರೆ, ಯಾರಾದರೂ ಇನ್ನೊಬ್ಬರು ಬಂದು ಮಾಡ್ತಾರಾ? ಇಲ್ಲ ತಾನೇ. ಹಾಗಾಗಿ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಆದರೆ ದೇವ್ರ ಹತ್ರ ಮಾತ್ರ ಹೋಗೋದಿಲ್ಲ. ದೇವರು ಏನು ಇಟ್ಟಿದ್ದೀವೋ ಆ ಒಂದು ಪ್ಲೇಸಿಂದ ಸ್ವಲ್ಪ ದೂರನೇ ಇರ್ತೀನಿ. ಸ್ನಾನ ಮುಗಿಸ್ಕೊಂಡು ಅದೆಲ್ಲ ತಲೆಗಿಲೆಲ್ಲ ಸ್ನಾನ ಮಾಡ್ಕೊಂಡು ಆದಮೇಲೆ ಮತ್ತು ಅದೇ ಅಕಸ್ಮಾತ್ ನಾನು ಲೈಟ್ ಹಾಕೋದಕ್ಕೂ ಕೂಡ ಅಲ್ಲಿ ಹೋಗಬೇಕು. ಹಾಗಾಗಿ ನಾನು ಲೈಟ್ ಹಾಕೋ ಟೈಮಲ್ಲಿ ಒಂದು ಕೋಲು ತೊಗೊಂಡು ಲೈಟ್ ಹಾಕೋದು ಹಾಗೆಲ್ಲ ಮಾಡ್ತಾ ಇರ್ತೀನಿ. ಇದು ಆ ದೇವ್ರು ಕೊಟ್ಟಿರೋ ಅಂಥದ್ದೇ ಅಲ್ವಾ. ಸೊ ಇದಕ್ಕೆ ಯಾಕೆ ಅಷ್ಟೊಂದು ಇದು ಮಾಡ್ತಾರೋ ಗೊತ್ತಿಲ್ಲ. ಆದರೂ ನಮ್ಮ ಕಡೆ ಅಂತೂ ಒಂದೇ ಕಡೆ ಇರಬೇಕು, ನೀವು ಅಡುಗೆ ಮಾಡಬಾರ್ದು, ನೀವು ಅಡುಗೆ ಸಾಮಾನು ಮುಟ್ಟಬಾರ್ದು, ನೀವು ಒಳಗಡೆ ಬರಬಾರ್ದು, ನೀವು ಒಂದು ಮೂಲೆ ಕುತ್ಕೋಬೇಕು ಅನ್ನೋ ಒಂದು ಏನೂ ಇಲ್ಲ. ಇದು ಪ್ರಕೃತಿ ಗುಣವೂ ಹೌದು, ಹಾಗೆ ಇದು ದೇವ್ರು ಕೊಟ್ಟಿರೋಂಥದ್ದು ಹೌದು. ಯಾವ ಟೈಮಲ್ಲಿ ಆಗ್ಬೇಕಂತ ಇರುತ್ತೋ ಆ ಟೈಮಲ್ಲಿ ಆಗುತ್ತೆ, ನಮಗೂ ಕೂಡ ಗೊತ್ತಾಗೋದಿಲ್ಲ ಕೆಲವೊಂದು ಸಲ ಅಲ್ವಾ. ಹಾಗಾಗಿ ನಾನು ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳೋದಕ್ಕೆ ಹೋಗೋದಿಲ್ಲ. ಕೆಲವೊಬ್ರು ಇರ್ತಾರೆ, ಅವರವರು ಅಂದರೆ ಮನೆಯಲ್ಲಿ ಯಾವ ರೀತಿ ಇರುತ್ತೋ, ಮೊದಲಿಂದ ಯಾವ ರೀತಿ ನಡ್ಕೊಂಬಂದಿರ್ತಾರೋ ಅದ್ರ ಮೇಲೆ ಡಿಪೆಂಡು ಅಷ್ಟೆ. ಮತ್ತು ತಪ್ಪಾಗಿ ತಿಳ್ಕೊಳೋರು ಕೂಡ ಇರ್ತಾರೆ, ಅದಕ್ಕೋಸ್ಕರ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಹಾಗೆ ಈ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಆ ಟೈಮ್ಗೆ ನಾವು ಏನು ಮಾಡಬೇಕಂತ ಹೇಳ್ಬಿಟ್ಟು ಕೆಲವೊಂದು ಟಿಪ್ಸ್ ಹೇಳ್ತೀನಿ. ತುಂಬ ಸಲ ನಾನು ವೀಡಿಯೋಸಲ್ಲೂ ಕೂಡ ಶೇರ್ ಮಾಡಿದ್ದೀನಿ, ಆದರೂ ಕೂಡ ಇವಾಗ ಶೇರ್ ಮಾಡ್ತೀನಿ. ಏನಂದರೆ ತುಂಬ ಹೊಟ್ಟೆ ಪೇಯ್ನ್ ಬರ್ತಾಯಿದೆ ಅಂದರೆ ನೀವು ಒಂದು ಸ್ವಲ್ಪ ಬೆಲ್ಲನ ತಿನ್ನಿ, ಆವಾಗ ನಿಮಗೆ ಹೊಟ್ಟೆ ನೋವು ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಸ್ವಲ್ಪ ಬಿಸಿನೀರು, ಬಿಸಿ ಬಿಸಿಯಾಗಿರುವಂಥ ಬಿಸಿನೀರು ಕುಡಿಯೋದ್ರಿಂದ ಹೊಟ್ಟೆಗೆ ಸ್ವಲ್ಪ ಶಾಖ ಕೊಟ್ಟಂಗಾಗುತ್ತೆ, ಆವಾಗ ನಿಮಗೆ ಪೇಯ್ನ್ ಅನ್ನೋದು ರಿಲೀಫ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಏನಂದರೆ, ಪೀರಿಯಡ್ ಆದಮೇಲೆ ಸ್ವಲ್ಪ ಬಿಸಿ ಬಿಸಿಯಾಗಿರುವಂಥ ನೀರನ್ನು ನಾವು ಮೈ ಅಂದರೆ ಮೈ ಕೈಗೆ ಸ್ನಾನ ಮಾಡೋದ್ರಿಂದ ಕಾಲು ಪೇನ್ ಆಗಿರ್ಬೋದು, ಕೈ ಪೇನ್ ಆಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು ನಮಗೆ ಕಡಿಮೆ ಆಗುತ್ತೆ, ಎಷ್ಟೋ ರಿಲ್ಯಾಕ್ಸ್ ಅಂತಂದು ಅನಿಸುತ್ತೆ. ಹಾಗೆ ಈ ಟೈಮಲ್ಲಿ ನಿಮಗೆ ಊಟ ಮಾಡೋದಕ್ಕೆ ಆಗ್ತಾಯಿರಲ್ಲ, ನಿಮ್ಗೊಂದು ಸ್ವಲ್ಪ ಎನರ್ಜಿ ಬೇಕಂದರೆ ಡ್ರೈ ಫ್ರೂಟ್ಸ್ ಆದರೂ ಇಲ್ಲ ಡ್ರೈ ಫ್ರೂಟ್ಸ್ ಲಡ್ಡುನಾದರೂ ತಿನ್ಬೋದು. ಅದು ಕೆಲವೊಬ್ರು ಮನೆಗಳಲ್ಲಿರುತ್ತೆ, ಇಲ್ಲಾಂದರೆ ಇಲ್ಲ ಅಲ್ವಾ. ನಮಗೆ ಕೈಗೆಟುಕುವಂಥದ್ದು ಏನಂದರೆ ಮನೇಲಿ ಬೆಲ್ಲ ಸಿಗುತ್ತೆ, ಅದನ್ನು ತಿನ್ಬೋದು. ಇಲ್ಲಾಂದರೆ ಚಾಕ್ಲೇಟ್ಸ್ ಏನಾದರೂ ತಂದಿಟ್ಕೊಂಡು ನೀವು ಚಾಕ್ಲೇಟ್ಸ್ನ ತಿನ್ನಿ, ಅವಾಗ ಸ್ವಲ್ಪ ಎನರ್ಜಿ ಅಂತ ಅನಿಸುತ್ತೆ, ಸ್ವಲ್ಪ ಖುಷಿಯಾಗಿ ಇರ್ಬೋದು. ನಾನು ಈ ಟಿಪ್ನ ಫಾಲೋ ಮಾಡ್ತೀನಿ. ಇಲ್ಲ ಅಂತ ಹೇಳಿದರೆ ಶೇಂಗಾ ಚಿಕ್ಕಿ ಅಂತೂ ಅಂಗಡಿಗಳಲ್ಲಂತೂ ಸಿಕ್ಕೇ ಸಿಗುತ್ತೆ, ಸೊ ಶೇಂಗಾ ಚಿಕ್ಕಿನಾದರೂ ತಿನ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಎನರ್ಜಿ ಕೂಡ ಬರುತ್ತೆ, ಹಾಗೆ ನೀವು ಖುಷಿ ಖುಷಿಯಾಗಿ ಆ ಒಂದು ದಿನನ ಕಳೀಬೋದು.
ಇದು ನಾನು ಫಾಲೋ ಮಾಡುವಂಥ ಟಿಪ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಯಾಕಂದರೆ ಈ ಟೈಮಲ್ಲಿ ಹೆಣ್ಮಕ್ಳಿಗೆ ಏನು ಮಾಡೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ, ಅಡುಗೆ ಮಾಡೋಕ್ಕೂ ಮನಸ್ಸಾಗಲ್ಲ, ಕುತ್ಕೊಳ್ಳೋದಕ್ಕೂ ಮನಸ್ಸಾಗಲ್ಲ. ಸೊ ಈ ರೀತಿ ಆಗ್ತಾ ಇರುತ್ತೆ ಎಲ್ಲ ಹೆಣ್ಮಕ್ಳಲ್ಲೂ ಕೂಡ ಈ ಒಂದು ಚೇಂಜಸ್. ಮಂತ್ ಅಂದರೆ ತಿಂಗಳ ಬಂದ ತಕ್ಷಣವೇ ಈ ಥರ ಆದಾಗ ಎಲ್ರಿಗೂ ಕೂಡ ಹಿಂಸೆ ಅನಿಸುತ್ತೆ. ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ, ಯಾವ್ದಾದ್ರು ಡ್ರೆಸ್ನ ಒಳ್ಳೆ ಡ್ರೆಸ್ ಹಾಕ್ಕೋಬೇಕಂದ್ರೆ, ಇಲ್ಲ ಮನೇಲಿ ಕುತ್ಕೋಬೇಕಂದ್ರೂ ಕೂಡ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ನಿಮ್ಮನ್ನು ನೀವು ಚೇಂಜಸ್ನ ಮಾಡ್ಬೋದು. ಚಾಕ್ಲೇಟ್ಸ್ನ ತಿಂದು ನೋಡಿ, ನಿಜವಾಗ್ಲೂ ನಿಮ್ಮ ಮೂಡ್ ಒಂಥರ ಚೇಂಜ್ ಆಗುತ್ತೆ. ಈ ಟೈಮಲ್ಲಿ ತುಂಬ ಕೋಪ ಅನ್ನೋದು ಬರ್ತಾ ಇರುತ್ತೆ, ಸಿಟ್ಟು ಅನ್ನೋದು ಬರ್ತಾ ಇರುತ್ತೆ. ನಮ್ಮ ಕೋಪನ ಇನ್ನೊಬ್ರ ಮೇಲೆ ತೋರಿಸ್ತಾ ಇರ್ತೀವಿ. ಆ ರೀತಿ ಏನೂ ಆಗಲ್ಲ, ಆರಾಮಾಗಿ ನೀವು ಡೇನ ಕಳೀಬೋದು. ತುಂಬ ಇನ್ನೂ ನನಗೆ ಕಾಲು ಪೇನ್ ಇದೆ ಅನ್ನೋ ಹಾಗಿದ್ದರೆ ಡೋಲೋ ಸಿಕ್ಸ್ ಫಿಫ್ಟಿ ಆ ಮಾತ್ರೆ ತೊಗೋಬೋದು. ನಾನು ಕೂಡ ಅದನ್ನೇ ತೊಗೋತಾ ಇದ್ದೀನಿ. ಡೋಲೋ ಸಿಕ್ಸ್ ಫಿಫ್ಟಿ ಅಂದರೆ ತುಂಬ ನಮ್ಗೆ ವಿಪರೀತವಾಗಿ ಕಾಲು ನೋವಿದೆ, ಹೊಟ್ಟೆ ನೋವಿದೆ ಅಂದರೆ ಡೋಲೋ ಸಿಕ್ಸ್ ಫಿಫ್ಟಿ ತೊಗೋಬೋದು. ಇದು ನನಗೆ ಡಾಕ್ಟರ್ ಕೊಟ್ಟಿದ್ದು. ಅಂದರೆ ಇದು ಪೇನ್ ಕಿಲ್ಲರ್ ಕೂಡ ಹೌದು, ಜ ಏನಂತಾರೆ ಜ್ವರಕ್ಕೂ ಕೂಡ ಬರುತ್ತೆ Dolo six fifty. But Dolo six fifty ನೀವು ಒಂದು ಸಲ ತೊಗೊಂಡು ನೋಡಿ, ಈ ರೀತಿ ಏನಾದರೂ ಕಾಲು ಪೇನು ಆ ಥರ ಇದ್ದಾಗ ನಿಮ್ಗೆ ಎಷ್ಟೋ ರಿಲೀಫ್ ಅಂತ ಅನಿಸುತ್ತೆ. ಹಾಗಾಗಿ ಡೋಲೋ ಸಿಕ್ಸ್ ಫಿಫ್ಟಿನ ನೀವು ತೊಗೋಬೋದು. ಬಟ್ ಜಾಸ್ತಿ ತೊಗೊಳೋದಕ್ಕೆ ಹೋಗಬೇಡಿ. ಏನಂದರೆ ನಿಮಗೆ ಇನ್ನೂ ಇದನ್ನೆಲ್ಲ ಮಾಡಿದ್ವಿ, ಬಿಸಿನೀರೆಲ್ಲ ಹಾಕ್ಕೊಂಡ್ವಿ, ಎಲ್ಲ ಏನು ಮಾಡಿದರೂ ಕೂಡ ಕಡಿಮೆ ಆಗ್ತಿಲ್ಲ ಅನ್ನೋ ಪಕ್ಷದಲ್ಲಿ ನೀವು ಆ ಮಾತ್ರೆನ ಮನೇಲಿ ಯಾವಾಗಲೂ ತರಿಸಿಟ್ಕೊಂಡಿರಿ. ಆ ಮಾತ್ರೆ ಒಂದು ತೊಗೊಂಡ್ರೆ ನಿಮಗೆ ರಿಲೀಫ್ ಅನ್ನೋದು ಸಿಗುತ್ತೆ. ಈಗ ನಾನಿಲ್ಲಿ ಟಿಫನ್ ಮಾಡೋದಕ್ಕಂತ ಇಕ್ತಾ ಇದ್ದೆ. ನನ್ನ ಮಗ ಆಲ್ರೆಡಿ ಬ ಎದ್ದು ಬಂದು ಸ್ನಾನ ಮಾಡ್ಕೊಂಡಿದ್ದಾನೆ. ಅವನು ಸ್ನಾನ ಮಾಡ್ಕೊಂಡು ಕೇಳ್ತಾ ಇದ್ದ, ಏನು ಮಾಡಿದೀಯ ಟಿಫನು, ಬೇಗ ಮಾಡಿಕೊಡು, ನನಗೆ ಹೊಟ್ಟೆ ಹಸಿವಾಗ್ತಿದೆ ಅಂತ. ಈ ಟೈಮಲ್ಲಿ ಏನು ಮಾಡೋದು ಹೇಳಿ? ಈ ರೀತಿ ಮಕ್ಕಳು ಆಟ ಮಾಡಿದಾಗ ಅಥವಾ ಮಕ್ಳಿಗೆ ಹಸಿವಾದಾಗ ನಾವು ಒಂದು ಕಡೆ ಹೋಗಿ ಕೂರೋದಕ್ಕಾಗುತ್ತಾ? ಇಲ್ಲ ತಾನೇ. ಹಾಗಾಗಿ ನಾನು ಈ ಕೆಲಸ ಎಲ್ಲ ಮಾಡ್ಕೋತೀನಿ, ಮಾಡ್ಕೊಳಲ್ಲ ಅಂತಂದೇನಿಲ್ಲ. ಅಡುಗೆ ರೂಮಲ್ಲೆಲ್ಲ ಓಡಾಡ್ತೀನಿ. ಒಂದು ಸಲ ವೀಡಿಯೋ ಶೇರ್ ಮಾಡಿದಾಗ ಹೇಳಿದರು, ಅಕ್ಕ ನೀವು ಅಡುಗೆ ರೂಮಲ್ಲೆಲ್ಲ ಓಡಾಡ್ತೀರಾ ಪೀರಿಯಡ್ ಆಗಿರೋ ಟೈಮಲ್ಲಿ ಅಂತ ಕೇಳಿದರು. ಹೌದು ಓಡಾಡ್ತೀನಿ, ಏನು ಪ್ರಾಬ್ಲಮ್ ಇಲ್ಲ, ಆ ಥರ ಓಡಾಡಬಾರ್ದು ಅಂತಂದು ಏನೂ ಇಲ್ಲ. ಸೊ ಓಡಾಡ್ತೀನಿ, ಎಲ್ಲ ಕೆಲಸನೂ ಕೂಡ ಮಾಡ್ಕೋತೀನಿ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಹೆವಿ ಕೆಲಸ ಮಾಡೋದಕ್ಕೆ ಹೋಗ್ಬಾರ್ದಷ್ಟೇ. ಅವಾಗ ಒಂದು ಸ್ವಲ್ಪ ಒಂದಿನ ಎರಡು ದಿನ ರೆಸ್ಟ್ ಅನ್ನೋದು ನಮ್ಗೆ ಬೇಕು. ಆ ಕಾಮೆಂಟ್ಸ್ ನನಗೆ ನೋಡಿದಾಗ ನನಗೊಂದು ರೀತಿ ಇದೇನಪ್ಪ ಹೀಗೆ ಹೇಳ್ತಾರೆ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನು ಕೂಡ ಅರ್ಥ ಮಾಡಿಕೊಂಡೆ, ಓ ಅವ್ರ ಮನೆಗಳಲ್ಲಿ ಈ ರೀತಿ ಇರ್ಬೋದು, ಇಲ್ಲ ಅವ್ರು ನೋಡಿರೋಂಥ ಕೆಲವೊಂದಷ್ಟು ಸಿಚುವೇಶನ್ಸ್ ಈ ರೀತಿ ಇರ್ಬೋದು, ಹಾಗಾಗಿ ನಾನು ಕೇಳಿರ್ಬೋದು ಬಿಡು ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ಕೆಲವೊಬ್ಬರು ಮನೆಗಳಲ್ಲಿ ಈಗಲೂ ಕೂಡ ನಡೀತಾ ಇದೆ, ಹೊರಗಡೆನೇ ಕೂರಿಸ್ತಾರೆ, ಒಳಗಡೆ ಕರ್ಕೊಳೋದಿಲ್ಲ, ಒಂದು ಮೂಲೆಯಲ್ಲೇ ಕೂರಿಸಿರ್ತಾರೆ. ಮತ್ತು ಒಂದು ಅವರಿಗಂತಲೇ ಸಪ್ರೇಟ್ ಒಂದು ಚಾಪೆ, ಹಾಗೆ ಸಪ್ರೇಟ್ ಒಂದೇನಾದರೂ ಪ್ಲೇಟ್ ಆ ಥರ ಎಲ್ಲ ಕೊಡ್ತಿರ್ತಾರೆ. ಮೇನ್ ಕಾರಣ ಇದನ್ನು ಮಾಡಿದವರು ನಮ್ಮ ಹಿರಿಯರು, ಅಂದರೆ ನಮ್ಮ ಹಿಂದಿನ ಕಾಲದವ್ರು ಮಾಡಿದ್ರು. ಯಾಕಂದರೆ ಆ ಟೈಮಲ್ಲಿ ಹೊಲ ಗದ್ದೆ ಕೆಲಸ ಅನ್ನೋದು ತುಂಬಾ ಇರ್ತಾಯಿತ್ತು. ಆ ಟೈಮಲ್ಲಿ ಎಲ್ಲ ಹೆಣ್ಮಕ್ಳು ಕೆಲಸಕ್ಕೆಲ್ಲ ಹೋಗ್ತಾಯಿದ್ರು, ಅವರಿಗೆ ರೆಸ್ಟ್ ಅನ್ನೋದು ಸಿಗ್ತಾಯಿದ್ದಿದ್ದು ಈ ಒಂದು ಆರು ದಿನ. ಆವಾಗಲಾದರೂ ಅವರು ಸ್ವಲ್ಪ ಅವ್ರನ್ನ ಅವ್ರು ನೋಡ್ಕೊಳ್ಳಿ, ಸ್ವಲ್ಪ ಅವರಿಗೂ ರೆಸ್ಟ್ ಸಿಗಲಿ ಅನ್ನೋ ಕಾರಣಕ್ಕೆ ನಮ್ಮ ಹಿರಿಯರು ಅದನ್ನು ಮಾಡಿದರು. ಹಾಗೆ ಆ ಒಂದು ಟೇ ಅಂದರೆ ಟೈಮಲ್ಲಿ ಮೇಲೆ ಮಲ್ಕೋಬಾರ್ದು, ನೆಲದ ಮೇಲೆ ಮಲ್ಕೋಬೇಕಂತ ರೂಲ್ಸ್ ಮಾಡಿದರು. ಯಾಕಂದರೆ ಆ ಟೈಮಲ್ಲಿ ನಮಗೆ ಬ್ಯಾಕ್ ಪೇನ್ ಅನ್ನೋದು ಬರ್ತಾ ಇರುತ್ತೆ. ನೆಲದ ಮೇಲೆ ಮಲ್ಕೊಳೋದ್ರಿಂದ ನಮಗೆ ಬ್ಯಾಕ್ ಪೇನ್ ಅನ್ನೋದು ಕಡಿಮೆ ಆಗುತ್ತೆ. ಎಷ್ಟೋ ಜನ ಹೇಳ್ತಾರೆ ನೆಲದ ಮೇಲೆ ಮಲ್ಕೊಳೋದ್ರಿಂದ ಬ್ಯಾಕ್ ಪೇನ್ ಜಾಸ್ತಿ ಆಗುತ್ತೆ ಅಂತ. ಇಲ್ಲ, ನೆಲದ ಮೇಲೆ ಮಲ್ಕೊಳೋದ್ರಿಂದ ನಮ್ಗೆ ಬ್ಯಾಕ್ ಪೇನ್ ಅನ್ನೋದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಅವರು ಹೇಳಿದರು. ಮತ್ತು ಇನ್ನೊಂದು, ಅಡುಗೆ ರೂಮಿಗೆ ಬರಬಾರ್ದು ಅಂತ ಯಾಕೆ ಹೇಳಿದ್ರು ಅಂದರೆ ಇದೇ ಕಾರಣಕ್ಕೆ, ಅವರು ಸ್ವಲ್ಪ ರೆಸ್ಟ್ ಮಾಡಲಿ ಅನ್ನೋ ಕಾರಣಕ್ಕೆ ಮಾಡಿದರು. ಆದರೆ ಅದನ್ನೇ ನಮ್ಮವರು ಅಂದರೆ ಮುಂದೆ ಬರ್ತಾ ಬರ್ತಾ ನಮ್ಮ ಪೀಳಿಗೆ ಅಂತ ಏನಂತೀವೋ ಜನ್ರೇಷನ್ ಅವರು ಅದನ್ನು ಒಂದು ಸಂಪ್ರದಾಯವಾಗಿ ಬದಲಾಯಿಸಿದರು ಅಷ್ಟೆ. ಅದನ್ನು ನಾವೀಗ ಈ ಜನ್ರೇಷನಲ್ಲಿರೋವಂಥವ್ರು ಯಾರೂ ಕೂಡ ಅಷ್ಟೊಂದು ತಲೆ ಕೆಡಿಸ್ಕೊಳೋದಿಲ್ಲ, ಅದನ್ನು ಮಾಡಲ್ಲ. ಇದು ನಿಜಾನೇ ಅಲ್ವಾ? ಅದನ್ನು ಮಾಡಬೇಕು ಅಂದರೆ ಎಲ್ಲ ಏನಂತಾರೆ ಜಾಯಿಂಟ್ ಫ್ಯಾಮ್ಲಿಗಳಿಲ್ಲ ಇವಾಗ, ಎಲ್ಲ ಇಂಡಿವಿಜುವಲ್ ಫ್ಯಾಮ್ಲಿ ಇರ್ತವೆ. ಅವರು ಕೆಲಸಕ್ಕೋಸ್ಕರ ಬೇರೆ ಊರುಗಳಿಗೆ ಬಂದಿರ್ತಾರೆ. ಆ ಟೈಮಲ್ಲಿ ಈ ರೀತಿ ಮಾಡಿಕೊಂಡು ಒಂದೇ ಕಡೆ ಕೂತ್ರೆ ಮನೇಲಿರೋ ಮಕ್ಕಳಿಗೆ, ಮನೇಲಿರೋ ಗಂಡನಿಗೆ ಯಾರು ಮಾಡ್ಕೊಡ್ತಾರೆ ಅಡುಗೆನ ಅಲ್ವಾ? ಇನ್ನೊಬ್ರು ಬಂದು ಮಾಡ್ತಾರಾ? ಅದು ಇಲ್ಲ ತಾನೇ. ಎಷ್ಟೊತ್ತಿದ್ರೂ ನಾವೇ ಮಾಡಬೇಕು, ನಾವೇ ಎಲ್ಲ ನೋಡ್ಕೋಬೇಕು, ನಿಭಾಯಿಸಬೇಕು. ಹಾಗಾಗಿ ಎಲ್ಲ ಕೆಲಸನೂ ನಾರ್ಮಲಾಗಿ ನಾರ್ಮಲ್ ಡೇಯಲ್ಲಿ ಹೇಗಿತ್ತೋ ಅದೇ ರೀತಿ ಹೋಗ್ತಾ ಇರುತ್ತೆ. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಇವಾಗ ಹಾಲು ಕಾಯಿಸಿದ್ದಾಯಿತು. ಕಾಯಿಸಾದಮೇಲೆ ಟೀ ಮಾಡೋದಕ್ಕಂತ ಹೇಳಿ ಇಡ್ತಾಯಿದ್ದೀನಿ. ನನಗೂ ಕೂಡ ನಿಲ್ಲೋದಕ್ಕಾಗ್ತಾಯಿಲ್ಲ ಹೇಳಬೇಕಂದ್ರೆ, ತುಂಬ ಬ್ಯಾಕ್ ಪೇನು, ಒಂದು ಸ್ವಲ್ಪ ಕಾಲು ನೋವು ಆ ಥರ ಇದೆ. ಆದ್ರೂ ಏನು ಮತ್ತು ನಾವು ಸುಮ್ಮನೆ ನೆಗ್ಲಿಜೆನ್ಸಿ ಮಾಡಿದರೆ ಮಕ್ಕಳಿಗೂ ಕೂಡ ಟೈಮ್ ಆಗುತ್ತೆ. ಇವಾಗ ಸ್ಕೂಲಿಗೆ ಕಳ್ಸೋದಕ್ಕೆ ಟೈಮ್ ಆಗುತ್ತೆ, ಮತ್ತು ಅವರು ಕೂಡ ಹಸ್ಕೊಂಡಿರ್ತಾರೆ. ಅವ್ನು ಮೊದಲು ನನ್ನ ಮಗ ಏನಂದರೆ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ಫಸ್ಟ್ ಅವನಿಗೆ ಟಿಫನ್ ಅನ್ನೋದು ಬೇಕು. ಯಾವಾಗಲೂ ಅಷ್ಟೇ, ಅವನು ಅದೇ ರೂಢಿ, ಸ್ನಾನ ಮಾಡ್ಕೊಂಡು ಬಂದ ಅಂದರೆ ಫಸ್ಟ್ ಅವ್ನಿಗೆ ಟಿಫನ್ ಬೇಕು. ಇಲ್ಲ ಅಂದರೆ ತುಂಬ ಹಸ್ಕೊಂಡಿರ್ತಾನೆ, ತುಂಬ ನಮ್ಮನ್ನು ಕೆಲಸ ಮಾಡೋಕ್ಕೆ ಬಿಡಲ್ಲ. ನನಗೆ ಟಿಫನ್ ಆಯಿತಾ ಆಯಿತಾ ಅಂತ ಕೇಳ್ತಾ ಇರ್ತಾನೆ. ಅಷ್ಟು ಅವನು ಅಂದರೆ ಮೊದಲಿಂದ ರೂಢಿ ಇರೋದ್ರಿಂದ ಇವಾಗೂ ಅಷ್ಟೇ ಅದೇ ರೂಢಿನೇ ಇದೆ. ಆದರೆ ನನ್ನ ಮಗಳು ಹಾಗಲ್ಲ, ಅವ್ಳಿಗೆ ಯಾವಾಗ ಟಿಫನ್ ಕೊಟ್ಟರು ಸರಿ ಆಯಿತು ಅಂತ ಹೇಳ್ತಾಳೆ. ಆದರೆ ನನ್ನ ಮಗನಿಗೆ ಮಾತ್ರ ಟಿಫನ್ ಕರೆಕ್ಟ್ ಟೈಮ್ಗೆ ಇರಬೇಕು. ಅದಕ್ಕೋಸ್ಕರನಾದರೂ ನಾನು ಟಿಫನ್ ಬೇಗ ಮಾಡ್ತೀನಿ. ಇಲ್ಲಿ ನೋಡ್ತಿದ್ರಲ್ವ, ಎರಡು ಮೂರು ಸಲ ಬಂದೋದ. ಇವಾಗ ಫೈನಲಾಗಿ ಇಡ್ಲಿ ಆಯಿತು. ಅವನಿಗೆ ಇವಾಗ ಇಡ್ಲಿನ ಪ್ಲೇಟಲ್ಲಿ ಹಾಕ್ಕೊಡ್ಬೇಕು. ಇಡ್ಲಿ ಜೊತೆ ಚಟ್ನಿ, ಸಾಂಬಾರು. ಒಂದೊಂದು ಸಲ ಚಟ್ನಿ ತಿಂತಾನೆ, ಒಂದೊಂದು ಸಲ ಸಾಂಬಾರು ತಿಂತಾನೆ. ಆದರೆ ಸ್ಕೂಲಿಗೆ ಮಾತ್ರ ಸಾಂಬಾರು ಮಾಡಲೇಬೇಕು. ಸೊ ಏನು ಮಾಡೋದಕ್ಕಾಗಲ್ಲ. ಮಕ್ಳಿಗೆ ನಾವು ಹೇಗೆ ರೂಢಿ ಮಾಡಿರ್ತೀವೋ, ಮಕ್ಳು ಏನು ಇಷ್ಟಪಡ್ತಾರೋ, ನಮಗೆ ಕಷ್ಟ ಆದ್ರೂ ನಮ್ಗೆ ಎಷ್ಟೇ ನೋವಿದ್ರೂ ಅದನ್ನು ಮಾಡಲೇಬೇಕು, ಅದನ್ನು ಅವ್ರನ್ನ ತೃಪ್ತಿ ಪಡಿಸ್ಲೇಬೇಕು ಅಲ್ವಾ? ಆವಾಗ ನಮ್ಗೆ ಎಷ್ಟು ನೋವಿದ್ರೂ ನಮ್ಗೆ ಅಷ್ಟೊಂದು ನೋವು ಅಂತ ಅನಿಸಲ್ಲ. ಅವ್ರು ಹ್ಯಾಪಿಯಾಗಿದ್ದು, ಅವರು ಹೊಟ್ಟೆ ತುಂಬ ತಿಂದು ತೊಗೊಂಡೋದಾಗ ಅಲ್ವಾ? ಸೊ ನನಗೂ ಅಷ್ಟೇ. ಇವಾಗ ಇಡ್ಲಿ ಬಿಸಿ ಬಿಸಿಯಾಗಿ ರೆಡಿ ಆಗ್ತಾ ಇದೆ. ಅದನ್ನು ಫಸ್ಟ್ ಹಾಟ್ ಬಾಕ್ಸಿಗೆ ಹಾಕಿಟ್ಟು ಮತ್ತು ಇಡ್ಲಿನ ಹಾಕಿಟ್ಟಿದ್ದೀನಿ. ಇವಾಗ ಫಸ್ಟು ನನ್ನ ಮಗನಿಗೆ ಟಿಫನ್ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಕೈಯಲ್ಲಿ ತೆಗಿಯೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಸುಡ್ತಾ ಇದ್ದಾವು. ಈ ರೀತಿ ಸುಡು ಸುಡೋ ಇಡ್ಲಿ ಅಂದರೆ ಅವ್ನಿಗೆ ತುಂಬ ಇಷ್ಟ, ಹಂಗಾಗಿ ಆ ಥರದ್ದೇ ಅವನಿಗೆ ಕೊಡೋದು. ಮೇನ್ ಅವ್ನಿಗೆ ಇಡ್ಲಿ ಅಂದ್ರೇ ಇಷ್ಟ. ಯಾವ ಒಂದು ಟಿಫನ್ ಮಾಡಿದ್ರೂ ಅವ್ನಿಗೆ ಇಷ್ಟ ಆಗಲ್ಲ. ಇಡ್ಲಿ ಪಲಾವ್, ಪಲಾವ್ ಜೊತೆ ಮೊಸರು ಬಜ್ಜಿ ಇರಬೇಕು, ಇಡ್ಲಿ ಜೊತೆ ಸಾಂಬಾರು ಇರಬೇಕು, ಇದು ಅವನ ಕಾಂಬಿನೇಷನು. ಇವೆರಡು ಇದ್ದರೆ ಸಾಕು ಅವನಿಗೆ. ಮತ್ತೆ ದಿನಾ ಇದನ್ನೇ ಮಾಡಿಕೊಟ್ರು ಬೇಡ ಅನ್ನಲ್ಲ, ಅಷ್ಟು ಫೇವ್ರೇಟು. ಹಾಗೆ ವಿಡಿಯೋ ನೋಡೋ ಅಂಥವರಲ್ಲಿ ಯಾರಾದರೂ ಈ ರೀತಿ ಇಡ್ಲಿ ಫೇವ್ರೇಟ್ ಇರೋರು, ಪಲಾವ್ ಫೇವ್ರೇಟ್ ಇರೋರಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಡ್ಲಿ ಪಲಾವ್ ಅನ್ನೋದು ತುಂಬ ಇಷ್ಟ ಆಗ್ತಾ ಇರುತ್ತೆ. ಆದರೆ ಇಡ್ಲಿ ಅನ್ನೋದು ಸ್ವಲ್ಪ ಜನಕ್ಕೆ ಇಷ್ಟ ಇರೋಲ್ಲ. ಹಾಗಾಗಿ ಇವಾಗ ನನ್ನ ಮಗಳು ಕೂತ್ಕೊಂಡು ಕಡಲೆ ಬೀಜ, ಅಂದರೆ ಕಡಲೆ ಗಿಡ ಅಂತೀವಿ ನಮ್ಮ ಕಡೆ, ಕಡಲೆ ಗಿಡ ತಿಂತಾ ಇದ್ದಾಳೆ. ಅವಳಿಗೆ ತುಂಬ ಇಷ್ಟ. ನಾನು ಚಿಕ್ಕವಳಿದ್ದಾಗ ತುಂಬ ಇಷ್ಟಪಡ್ತಾಯಿದ್ದೆ. ನಮ್ಮ ಮನೇಲಂತೂ ಡೈಲಿ ಅರ್ಧ ಕೆ ಜಿ ಒಂದು ಕೆ ಜಿ ತೊಗೋತಾಯಿದ್ರು ನಮ್ಮಮ್ಮ ಆವಾಗ. ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಹೇಳಬೇಕಂದ್ರೆ ತಿನ್ನೋದನ್ನು. ಅದನ್ನು ನನ್ನ ಮಗಳು ಕಂಟಿನ್ಯೂ ಮಾಡ್ತಾ ಇದ್ದಾಳೆ. ಅವಳಿಗೂ ಅಷ್ಟೇ ಕಡಲೆ ಗಿಡ ಅಂದರೆ ತುಂಬ ಇಷ್ಟ. ಅದಕ್ಕೆ ಕುತ್ಕೊಂಡು ಒಬ್ಬಳೇ ಆರಾಮಾಗಿ ತಿಂತಾ ಇದ್ದಾಳೆ. ನನಗೂ ಕೊಡೆ ಅಂತ ಕೇಳಿದರೆ ಜಸ್ಟ್ ಒಂದೇ ಒಂದು ಕೊಟ್ಟಳು ನೋಡಿ. ನಾನು ಅದು ಕೇಳಿದ್ದಕ್ಕೆ ಒಂದೇ ಒಂದು ಕೊಟ್ಟಳು, ಇಲ್ಲ ಅಂದಿದ್ರೆ ಅದನ್ನು ಕೊಡ್ತಾ ಇರಲಿಲ್ಲ ಅವಳು. ತಡಿ ನಾನು ಸಿಪ್ಪೆ ಸುಲಿದು ಕೊಡ್ತೀನಿ ನಿನಗೆ, ನೀನು ಹಾಗೆ ತಿಂದ್ಬಿಡ್ತೀಯ ಅಂತ ಹೇಳಿ ಸಿಪ್ಪೆ ಸುಲಿತಾ ಇದ್ಲು. ಇಲ್ಲ ನಂಗೆ ಹಾಗೆ ಕೊಡೋದಿಕ್ಕೆ ಮತ್ತು ಹಾಗೆ ಕೊಟ್ಟಳು. ನೋಡಿ ಎಷ್ಟೊಂದು ಕೊಟ್ಬಿಟ್ಟಿದ್ದಾಳೆ ನನ್ನ ಮಗಳು. ಸೊ ಈ ಥರ. ಹಾಗೆ ಇವತ್ತೊಂದು ಪ್ರೌಡ್ ಮೂಮೆಂಟ್ ಏನಂದರೆ, ನನ್ನ ಮಗ ಈ ವರ್ಷವೂ ಕೂಡ ವಿನ್ ಆಗಿದ್ದಾನೆ. ಸೊ ಫಸ್ಟ್ ಬಂದಿದ್ದಾನೆ, ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಾಯಿದೆ ಆ ಸರ್ಟಿಫಿಕೇಟ್ ನೋಡಿಬಿಟ್ಟು. ತುಂಬ ಪ್ರೌಡ್ ಮೂಮೆಂಟ್ ಅಂತ ಅನಿಸುತ್ತೆ. ಯಾಕಂದರೆ ನಾವು ಮಾಡದೇ ಇರೋದನ್ನು ನನ್ನ ಮಕ್ಕಳು ಮಾಡ್ತಾ ಇದ್ದಾರಲ್ಲ, ಅದೇ ನಮ್ಗೆ ಖುಷಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಯೂಸ್ಫುಲ್ ಆಗುವಂಥ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.